ಅವ್ರು ಏನಂದಿದ್ದಾರೆ ಅಂದ್ರೆ, ಅಂಬೇಡ್ಕರ್ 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 ಅಂತ ಹೇಳಿ ಜಪಿಸ್ತಕ್ಕಂಥ ಜನ ಇದೇ ಭಾಷೆಯನ್ನು ನೀವು ಭಗವಂತನ ಹೆಸರಿನಲ್ಲಿ ನೆನೆಸಿದ್ರೆ ನೀವು ಉದ್ಧಾರ ಆಗ್ತಿದ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರ ಅರ್ಥವನ್ನು ಮಾಡ್ಕೊಳ್ಬೇಕು. ಈ ದೇಶದ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಅವರು ಪಿತಾಮಹರಲ್ಲ. ಸಮಸ್ತ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತುಳಿಯಲ್ಪಟ್ಟಂತ ಈ ದೇಶದ ಜನರ ಧ್ವನಿಯಾಗಿ ಅವರು ಸಂವಿಧಾನವನ್ನು ಬರೆದರು. ಅದರ ಅಡಿಯಲ್ಲಿಯೇ, ಸಂವಿಧಾನದ ಅಡಿಯಲ್ಲಿಯೇ ಇವತ್ತು ಕಾರ್ಯನಿರ್ವಹಿಸ್ತಕ್ಕಂಥ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಈ ವ್ಯವಸ್ಥೆಯಲ್ಲಿ ಅಮಿತ್ ಶಾ ಅವರು ಶಾಸಕಾಂಗ ಬರೆದಂಥ ಸಂವಿಧಾನದಲ್ಲಿ, ಶಾಸಕಾಂಗದಲ್ಲಿ ತೋರಿಸ್ತಕ್ಕಂಥ ಲೋಕಸಭೆ, ಲೋಕಸಭೆ ರಚನೆಯಲ್ಲಿ ಸಚಿವ ಸಂಪುಟ ವಿಸ್ತರಣೆ, ಇದರ ಅಡಿಯಲ್ಲೇ ಅವರು ಕೇಂದ್ರದ ಗೃಹ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದು ಒಂದೇ, ತಾವುಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳಿಗೆ ಅವಮಾನ ಮಾಡುವುದು ಒಂದೇ. ಇಂಥ ಒಂದು ಕೆಟ್ಟ ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಆಗಿರ್ಬೋದು ಅಥವಾ ಭಾರತೀಯ ಜನತಾ ಪಕ್ಷದ ಮುಖಂಡರು ಆದಂಥ ಗೃಹ ಸಚಿವ ಅಮಿತ್ ಶಾ ಅವರಾಗಿರ್ಬೋದು, ಈ ದೇಶದ ಜನರಿಗೆ ಒಂದು ನಾಚಿಕೆ ಬರುವಂತ ಮಾತನ್ನು ಮಾತನಾಡಿದ್ದಾರೆ. ಇವತ್ತು ಈ ದೇಶದ ಸಮಸ್ತ ಜನರು ನಾವು ಖಂಡಿಸ್ತಾ ಇದ್ದೇವೆ. ನೀನು ಈ ಸಂವಿಧಾನದ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಗೃಹ ಸಚಿವರು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಕೊಡದೆ ಹೋದ್ರೆ ಭಾರತೀಯ ಜನತಾ ಪಕ್ಷ ಅವರನ್ನ ಸಸ್ಪೆಂಡ್ ಮಾಡ್ತಕ್ಕಂಥದ್ದು ಮಾಡಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ನೀವು
ಕೆಳಗಿಡ್ರಿ ಕ್ಯಾಮ್ರಾ.
ಸಂದೀಪಣ್ಣ ಕ್ಯಾಮ್ರಾ ಕ್ಯಾಮ್ರಾ ಫುಲ್ ಫ್ರೇಮ್ನಾಗ ಐತಿ.
ಸ್ವಲ್ಪ ಹಿಂದಾರಿ ಸರ. ಹಾಂ, ಓಕೆ.
ಅಮಿತ್ ಶಾ ಹಟಾವ್, ಬೇಕೇ ಬೇಕು.
ದೇಶ್ ಬಚಾವ್. ಘನತೆವೆತ್ತ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ನವದೆಹಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ. ವಿಷಯ: ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೇಂದ್ರ ಸಂಪುಟದಿಂದ ಉಚ್ಚಾಟಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇತ್ತೀಚೆಗೆ ಲೋಕಸಭೆಯಲ್ಲಿ ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿದ್ದನ್ನು ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಎಲ್ಲ ಮುಖಂಡರು ಕೂಡ ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ.
ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆಯಾದ ಸಂವಿಧಾನದಲ್ಲಿ ಈ ದೇಶದ ದೀನದಲಿತರು, ಅಸ್ಪೃಶ್ಯರು, ಮಹಿಳೆಯರು ಸೇರಿದಂತೆ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನವಾದ ಹಕ್ಕುಗಳನ್ನು ನೀಡಿದ್ದಾರೆ. ಆ ಮೂಲಕ ಪ್ರತಿಯೊಬ್ಬ ಭಾರತೀಯನಿಗೂ ನ್ಯಾಯ ದೊರಕಿಸಿಕೊಟ್ಟಿದ್ದಾರೆ. ಅವರು ರಚಿಸಿದ ಸಂವಿಧಾನದ ಅಡಿಯಲ್ಲೇ ನಡೆಯುತ್ತಿರುವ ಲೋಕಸಭೆಯಲ್ಲಿಯೇ ನಿಂತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಲ್ಲಿನ ಅವಕಾಶಗಳಿಂದ ಲೋಕಸಭೆಗೆ ಆಯ್ಕೆಯಾಗಿ ಕೇಂದ್ರ ಗೃಹ ಗೃಹ ಸಚಿವ ಸ್ಥಾನದಲ್ಲಿದ್ದುಕೊಂಡು ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡುವ ಅಮಿತ್ ಶಾ ಅವರು ಈ ದೇಶದ ಕೋಟ್ಯಂತರ ಅಭಿಮಾನಿಗಳ ಮನಸ್ಸಿಗೆ ಘಾಸಿಗೊಳಿಸಿದ್ದಾರೆ. ಕೂಡಲೇ ರಾಷ್ಟ್ರಪತಿಗಳು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೇಂದ್ರ ಸಂಪುಟದಿಂದ ವಜಾಗೊಳಿಸಬೇಕೆಂದು ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಾಗೂ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದಿಂದ ವತಿಯಿಂದ ತೀವ್ರವಾಗಿ ಒತ್ತಾಯಿಸುತ್ತಿದ್ದೇವೆ.
ಸಿದ್ಧ ಲೋಣಿ ಸಾಹೇಬ್ರೆ ಹಾಗೂ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ವರಿಷ್ಠ ನಾಯಕರಾದಂಥ ಅಬ್ದುಲ್ ಹಮೀದ್ ಮುಷ್ರಿಫಣ್ಣವರೇ ಹಾಗೂ ಮಹಾಪೌರರಾದಂಥ ಅಂತ ನಮ್ಮ ಆರ್ತಿ ಮೇಡಮ್ ಅವರೇ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷ ರಮೇಶ್ ಗುಬೇವಡ್ ಸಾಹೇಬ್ರೆ, ಈ ಅಮಿತ್ ಶಾ ಅನ್ನುವಂಥ ಒಬ್ಬ ವ್ಯಕ್ತಿ ಇವ ಬಾಬಾ ಸಾಹೇಬ್ರಿಗೆ ಬೇಯ್ಬೇಕಿತ್ತು, ಬೈದಿಲ್ರಿ ಅವ. ಅವ ಒಬ್ಬ ಗುಜ್ರಿ ಮಾಡುವ ವ್ಯಾಪಾರಿ. ಮತದಾನದ ಹಕ್ಕ ಕೊಟ್ಟು ಮತದಾನದ ಹಕ್ಕ ಕೊಟ್ಟು ಮರ್ತಾನ ಮಗ ಅವ. ಅದಕ್ಕೆ ದಯಮಾಡಿ ನಾವು ಹೇಳ್ತೀವಿ, ಮತದಾನದ ಹಕ್ಕ ಕೊಟ್ಟಂತ ವ್ಯಕ್ತಿ ಯಾರಾದ್ರೂ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಮತದಾರರನ್ನ ಪಡೆದು ಮತದಾರರ ಪ್ರತಿನಿಧಿಯಾಗಿ ಎಂ ಪಿ ಆಗಿ ನೀ ಸಂಸತ್ತಾಗ ಬಂದು ಮಾತಾಡ್ತಿಲ್ಲ, ನೀನೊಬ್ಬ ನಾಲಾಯಕ್, ಈ ದೇಶ ದ್ರೋಹಿ, ಸಂವಿಧಾನ ದ್ರೋಹಿ ನಾಲಾಯಕ್ ಅಂದ್ರೆ ಅವ್ರವ್ರು ಯಾರಾದ್ರೆ ಅವರು ಅಮಿತ್ ಶಾ ಅವರು. ಅವರು ಕೂಡಲೇ ನೈತಿಕ ಹೊಣೆದ್ದು ಪ್ರಧಾನಮಂತ್ರಿ ಮೋದಿ ಅವರಿಗೆ ಒಂದು ರಬ್ಬರ್ ಸ್ಟಾಂಪ್ ಆಗದೆ ನೀವು ಪ್ರಧಾನಮಂತ್ರಿ ಹುದ್ದೆಗೆ ಒಂದು ಗೌರವ ಇದ್ರೆ ದಯಮಾಡಿ ಅಮಿತ್ ಶಾನು ಇಪ್ಪತ್ನಾಲ್ಕು ತಾಸು ನೀವು ವಜಾ ಮಾಡದೇ ಇದ್ರೆ ಆ ಹುದ್ದೆಗೆ ಮೋದಿ ಅವರು ಕೂಡ ನೀವು ಅನರ್ಹ ಅಂತೇಳಿ ಸಭೆಯ ಮುಖಾಂತರ ಒತ್ತಾಯವನ್ನ ಮಾಡ್ತೇವೆ. ಯಾಕಂದ್ರೆ ಮೋದಿ ಅವರೇ, ನೀವು ಅಮಿತ್ ಶಾ ಹಿಂಗೆ ನೀವು ಅವ ಕಿಂಗೆ, ನೀವು ಕಿಂಗೆ ಬೇಕಾದ್ರೆ ಅವ ಅವ ಹೇಳಿದ್ದೆ ನೀವು ಕೇಳುವಾಗದ ಆ ಪ್ರಧಾನಮಂತ್ರಿ ಸ್ಥಾನಕ್ಕೆ ಒಂದು ಹುದ್ದೆಗೆ ಒಂದು ಗೌರವ ಇರುವುದಿಲ್ಲ. ದಯಮಾಡಿ ಇಪ್ಪತ್ನಾಲ್ಕು ತಾಸು ಅವ್ರನ್ನ ಆ ಸ್ಥಾನದಿಂದ ವಜಾಗೊಳಿಸಬೇಕಂತೇಳಿ ಈ ನಮ್ಮ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಒತ್ತಾಯವನ್ನು ಮಾಡಿ ಈ ನನ್ನೊಂದೆರಡು ಮಾತು. ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಸಂವಿಧಾನ.
ಕಾಂಗ್ರೆಸ್ ಸಮಿತಿ ವತಿಯಿಂದ ಹಾಗೂ ಎಸ್ ಸಿ ಎಸ್ ಟಿ ಘಟಕದ ವತಿಯಿಂದ ಈ ಭ್ರಷ್ಟ ಅಮಿತ್ ಶಾ ಅವರ ವಿರುದ್ಧ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಅಮಿತ್ ಶಾ ಅವರಿಗೆ ನಾವೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗ ಸಂಸದೊಳಗೆ ಕುಂದಿರ್ಲಿಕ್ಕೆ ಯಾವುದೇ ತರಹದ ಅರ್ಹತೆ ಇಲ್ಲ. ನೀವು ಇವತ್ತಿಂದ ಇವತ್ತೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಯಾಕಂದ್ರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದ ಮೇಲೆ ನಾವೆಲ್ಲರೂ ಅದೀವಿ. ಇವತ್ತು ಮಹಿಳೆಯಾಗಿ ನಾ ಮಾತಾಡ್ತೀನಿ, ಇಲ್ಲಿ ಬಂದು ನಿಂತು ಮಾತಾಡ್ತೀನಿ ಅಂದ್ರೆ ಅದು ನಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟ ಭಿಕ್ಷೆ ಅಂತ ನಾ ಈ ಒಂದ್ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೌದು, ಅಮಿತ್ ಶಾ ಅವರೇ, ನಿಮಗ್ ದೇವ್ರ ಜಪಾನೇ ಮಾಡ್ಬೇಕಾಗಿದ್ರ ನೀವು ಮನ್ಯಾಗ ಮಾಡ್ ಮನ್ಯಾಗ ಹೋಗಿ ಮಾಡ್ಕೊ ಮಾಡ್ಕೋರಿ ದೇವ್ರ ಜಪ. ನೀವು ಸಂಸದ್ ಒಳಗ್ ಬರೋ ಯಾವುದೇ ಅರ್ಹತೆನೂ ಇಲ್ಲ, ಯಾವುದೇ ಯೋಗ್ಯತೆನೂ ನಿಮಗಿಲ್ಲ. ಇವತ್ತಿಂದ ಇವತ್ತೇ ನೀವು ರಾಜೀನಾಮೆ ಕೊಡ್ಬೇಕು.
ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕ್ಷಮೆ ಕೇಳ್ಬೇಕು. ನೀವು ಯಾವ ರೀತಿ ಕ್ಷಮೆ ಕೇಳ್ಬೇಕಂದ್ರ ಅವರು ಬೂಟ್ ಅದಾವ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೂಟನ ನೀವು ತಲಿ ಮೇಲೆ ಇಟ್ಕೊಂಡು ನೀವು ಕ್ಷಮೆ ಕೇಳ್ಬೇಕು. ಆದ್ರೂ ನಿಮಗ ನಾವು ಈ ಸಹಿಸ್ಕೊಳ್ಳೋದಿಲ್ಲ. ನೀವು ಬಾಬಾ ಸಾಹೇಬರ ಬಗ್ಗೆ ಬಹಳ ಕೇವಲವಾಗಿ ಮಾತಾಡ್ತಾ ಇದ್ದೀರಿ. ಮುಂದಿನ ದಿನಮಾನಗಳ ಒಳಗ ನಿಮಗ ಜನರು ತಕ್ಕ ಪಾಠ ಕಲ್ಸೇ ಕಲಿಸ್ತಾರಂತ ನಾ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ತರ ಇವತ್ತಿಲ್ಲಿ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿ ನನ್ನೊಂದೆರಡು ಮಾತು ಮುಗಿಸ್ತೀನಿ.